Hi hello, welcome back Rida's kitchen. ಇವತ್ತು ನಾನು ತಾಯಿ ಮನೆಗೆ ಹೊರಟಿದ್ದೇನೆ. ಹಾಗೆ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೇನೆ ತಾಯಿ ಮನೆಗೆ ಹೋಗ್ತಾ ಇರೋದು. ತುಂಬ ದಿನದ ನಂತರ ನಾನು ನನ್ನ ತಾಯಿ ಮನೆಗೆ ಹೋಗ್ತಾ ಇರೋದು. ತ್ರೀ ಮಂತ್ ಏನಾಯಿತು, ಇಲ್ಲಾಂದರೆ ನಾವು ವಾರಕ್ಕೆ ಒಂದು ಸರ್ತಿ ಅದು ಹೋಗ್ತಾ ಇದ್ದೆ. ಇವಾಗ ನಾನು ತ್ರೀ ಮಂತ್ ಆಯಿತು, ತುಂಬ ದಿನದ ನಂತರ ನಾನು ಹೋಗ್ತಾ ಇರೋದು. ಹಾಗೆಯೇ ಸ್ವಲ್ಪ ಬೇರೆ ಕೆಲಸ ಕೂಡ ನನಗಿತ್ತು. ಹಾಗೆ ಸ್ವಲ್ಪ ಅರ್ಜೆಂಟಲ್ಲಿ ಕೂಡ ರೆಡಿ ಆದ ರೆಡಿಯಾಗಿ ನಾನು ಹೋಗ್ತಾ ಇರೋದು ತಾಯಿ ಮನೆಗೆ. ನಾನು ಉಪ್ಪಿನಂಗಡಿ ಟೌನ್ಗೆ ಬಂದು ನಂತರ ನಾನು ಹೋಗ್ತಾ ಇರೋದು ನನ್ನ ಊರಿಗೆ ಕಕ್ಕಿಂಜೆಗೆ. ನಾನು ಮತ್ತು ನನ್ನ ಮಗಳು ಇಬ್ಬರು ನಾವು ಹೋಗ್ತಾ ಇರೋದು ಬಸ್ಸಲ್ಲಿ. ಬನ್ನಿ ವಿಡಿಯೋಗೆ ಹೋಗೋಣ. ವಿಡಿಯೋ ಯಾರು ಕೂಡ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂಥ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತದೆ. ಬನ್ನಿ ವಿಡಿಯೋಗೆ ಹೋಗೋಣ. ನಾನು ಮನೆ ಕೆಲಸ ಎಲ್ಲ ಮುಗಿಸಿದ ನಂತರ ಹೊರಡಲಿಕ್ಕೆ ರೆಡಿ ಆದೆ. ನಾನು ಮತ್ತು ನನ್ನ ಮಗಳು ಇಬ್ಬರೇ ಆದ್ದರಿಂದ ನಾವು ಹೋಗ್ತಾ ಇರೋದು ಇಲ್ಲಿಂದ ಆಟೋದಲ್ಲಿ, ಮತ್ತು ನಂತರ ಬಸ್ಸಲ್ಲಿ ನಾವು ಹೋಗ್ತಾ ಇರೋದು. ನಾನು ಹೇಳ್ದೇನಲ್ಲ, ಹಾಗೆ ನಾನು ರೆಡಿ ಆದೆ. ನಂದು ಹಿಜಾಬ್, ನಾನು ಔಟ್ಸೈಡೆಲ್ಲ ಯೂಸ್ ಮಾಡೋದು ಹಿಜಾಬ್, ಅದರಿಂದ ಹಿಜಾಬ್ ಹಾಕ್ಕೊಂಡು ರೆಡಿ ಆದೆ. ಬ್ಯಾಗೆಲ್ಲ ಆಲ್ರೆಡಿ ನಾನು ರಾತ್ರಿಯೇ ಪ್ಯಾಕ್ ಮಾಡಿ ಇಟ್ಟಿದ್ದೇನೆ. ಅಂದರೆ ಬ್ಯಾಗಲ್ಲಿ ಡ್ರೆಸ್ಸ ಏನೆಲ್ಲ ಬೇಕು, ಏನೆಲ್ಲ ಐಟಮ್ಸ್ ಬೇಕು ಅಂತ ಹೇಳಿ ಎಲ್ಲ ರಾತ್ರಿ ನಾನು ಲಗೇಜ್ ಪ್ಯಾಕ್ ಮಾಡಿ ಇಟ್ಟಿದ್ದೆ. ಬೆಳಿಗ್ಗೆ ರೆ ಸೀದಾ ಮನೆ ಕೆಲಸ ಎಲ್ಲ ನಂತರ ಬೇಗನೆ ರೆಡಿಯಾಗಿ ಹೋಗ್ಬೋದಲ್ವ ಅಂತೇಳಿ. ಹಾಗೆ ನೋಡಿ ಬ್ಯಾಗೆಲ್ಲ ರೆಡಿಯಾಗಿದೆ, ಇಲ್ಲಿ ಲಗೇಜ್ ಪ್ಯಾಕ್ ಮಾಡಿ ಇಟ್ಟಿದ್ದೇನೆ. ಹಾಗೆ ನಾನು ಆಟೋದವರಿಗೆ ಫೋನ್ ಮಾಡಿದ್ದೇನೆ. ಅಷ್ಟೊತ್ತಿಗೆ ಆಟೋದವರು ಬಂದರು ಟೆನ್ ಮಿನಿಟಲ್ಲಿ. ನಾನು ಮತ್ತು ನನ್ನ ಮಗಳು ಹೋಗ್ತಾ ಇದ್ದೇವೆ. ಮಳೆ ಆದ್ದರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ಲಗೇಜ್ ಕೂಡ ಸ್ವಲ್ಪ ದೊಡ್ಡದಿದೆ. ಮಗಳು ಮತ್ತು ನಾನು, ಮಗಳು ಸಣ್ಣವಳಲ್ಲ. ಹಾಗೆ ನೋಡಿ ಉಪ್ಪಿನಂಗಡಿ ಟೌನಿಗೆ ಬಂದೆ. ಬಸ್ ನಾವು ಮನೆಯಿಂದನೇ ಟೆನ್ ತರ್ಟಿಗೆ ಹೊರಟೆ. ಅಂದರೆ ಟೆನ್ ತರ್ಟಿದು ಬಸ್ಸಲ್ಲಿ ಹೋಗುವ ಅಂತೇಳಿ ಅಲ್ಲಿ ಟೆನ್ ಟ್ವೆಂಟಿ ಟೆನ್ ಟ್ವೆಂಟಿಗೇನು ಮನೆಯಿಂದ ಹೊರಟೆ ನಾನು. ಬಟ್ ಉಪ್ಪಿನಂಗಡಿ ಟೌನಿಗೆ ರೀಚ್ ಆಗಲೇ ಟೆನ್ ತರ್ಟಿ ಫೈವ್ ಏನಾಗಿತ್ತು, ಬಸ್ ಆಲ್ರೆಡಿ ಹೋಗಿತ್ತು. ಹಾಗೆ ನಾನು ಸುಮ್ಮನೆ ಕುತ್ಕೊಂಡೆ ನೆಕ್ಸ್ಟ್ ಬಸ್ಸಿಗೆ ಅಂತೇಳಿ. ಮತ್ತು ನನಗೆ ಬಸ್ ಸಿಕ್ ಸಿಕ್ಕಿದ್ದು ಲೆವೆನ್ ತರ್ಟಿಗೆ, ಅಲ್ಲಿ ತನಕ ನನಗೆ ಸಿಕ್ಕಿಲ್ಲ. ಹಾಗೆ ಅಲ್ಲಿಂದ ನಾನು ಉಪ್ಪಿನಂಗಡಿಯಿಂದ ಬೆಳ್ತಂಗಡಿ ಟೌನ್ಗೆ ಬಂದು ನಂತರ ನಾನು ಹಸಿವು ಕೂಡ ಆಗ್ತಾಯಿತ್ತು, ಮಧ್ಯಾಹ್ನ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ಹಾಗೆ ನಾನು ಅಲ್ಲಿ ಪಕ್ಕದಲ್ಲಿರುವಂಥ ದುರ್ಗಾ ಹೋಟೆಲ್ಗೆ ಹೋದೆ. ನಾನು ಜಾಸ್ತಿಯಾಗಿ ಹೋಗೋದು ಇದೇ ಹೋಟೆಲ್ಗೆ. ಸ್ವಲ್ಪ ನೀಟ್ನೆಸ್ ಇರುತ್ತೆ ನೋಡಿ, ಎಷ್ಟು ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಎಷ್ಟು ನೀಟ್ನೆಸ್ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಅಂತೇಳಿ. ಹಾಗೆ ನಾನು ಅಲ್ಲಿ ಹೋಗಿ ನಾನು ವೈಟ್ ರೈಸ್ ಆರ್ಡ್ರ್ ಮಾಡಿದೆ. ನಾನು ನಾನ್ ವೆಜ್ ಹೋಗುವಂಥ ಪ್ಲ್ಯಾನಲ್ಲಿದ್ದದ್ದು, ಬಟ್ ಬೆಳ್ತಂಗಡಿಯಲ್ಲಿ ಅಲ್ಲಿ ಹತ್ರದಲ್ಲಿ ಏನೋ ನಾನ್ ವೆಜ್ಜಿದು ಹೋಟೆಲ್ ನಂಗೆ ಗೊತ್ತಿಲ್ಲ ಇಲ್ಲಿ ಅಂತ. ಹಾಗೆ ನಾನು ಇಲ್ಲಿಗೆ ಹೋಗ್ತಾ ಇರೋದು. ನಾನ್ ವೆಜ್ ಅಲ್ವಾ ಅಂತೇಳಿ ಸ್ವಲ್ಪ ಉದಾಸೀನ ಮಾಡಿಕೊಂಡೇ ಹೋದೆ. ಮತ್ತು ನಾನು ಏನು ಮಾಡಿದೆ, ಏನು ಪರವಾಗಿಲ್ಲ ಅಂಥೇಳಿ ಹೋದೆ. ತುಂಬ ಐಟಮ್ಸ್ ಕರಿಯಲ್ಲಿತ್ತು, ಪಲ್ಯ, ಚಪಾತಿ, ಸಂಡಿಗೆ, ಉಪ್ಪಿನಕಾಯಿ, ಮೊಸರು, ರಸಮು ಎರಡು ಬಗ್ಗೆ ನೋಡಿ ಕರಿ ಕೂಡ ಇತ್ತು. ವೈಟ್ ರೈಸ್ ಆದ್ದರಿಂದ ಸ್ವಲ್ಪ ತಿನ್ನಲಿಕ್ಕಾಗುತ್ತೆ, ಉಣ್ಲಿಕ್ಕಾಗುತ್ತೆ ಅಂತ ಹೇಳಿ ನಾನು ವೈಟ್ ರೈಸ್ ಆರ್ಡ್ರ್ ಮಾಡಿದ್ದು. ಅಂದರೆ ಬಾಯ್ಲ್ಡ್ ರೈಸ್ ಬೇಡ ಅಂತ ಹೇಳಿ. ಮಳೆ ಕೂಡ ಬರ್ತಾಯಿತ್ತು, ಮಳೆ ಬರುವಾಗೆಲ್ಲ ನಾನ್ ವೆಜ್ ಇದ್ದರೆ ಒಳ್ಳೆಯದಾಗೋದಂತ ಹೇಳಿ ಮತ್ತು ನಾನು ಬೇಕಾ ಬೇಡವಾ ಅಂತೇಳಿ ಇಲ್ಲಿಗೆ ಬಂದಲ್ವಾ, ಹಾಗೆ ನಾವು ವೈಟ್ ರೈಸ್ ಆರ್ಡ್ರ್ ಮಾಡಿದ್ದು, ಸ್ವಲ್ಪ ತಿನ್ನಲಿಕ್ಕಾದ್ರೂ ಆಗ್ಬೋದು ಅಂತೇಳಿ. ಮತ್ತು ನನಗೆ ತಟ್ ಅಂತ ನೆನಪಾದದ್ದು ನನಗೆ ಅಲ್ಲಿ ನಾನ್ ವೆಜ್ ಅಲ್ಲ, ವೆಜ್ಜಲ್ಲಿ ಕೂಡ ನಮಗೆ ನಾನ್ ವೆಜ್ ಥರನೇ ಸೈಡಿಸ್ ಸಿಗುತ್ತೆ ಸಿಗುತ್ತಂತ ಹೇಳಿ ನಾನು ಮತ್ತೆ ಮಶ್ರೂಮ್ ಚಿಲ್ಲಿ ಮತ್ತು ಪನ್ನೀರ್ ಚಿಲ್ಲಿ ಆರ್ಡ್ರ್ ಮಾಡಿದೆ. ಅಷ್ಟೊತ್ತಿಗೆ ಅವರು ಮಶ್ರೂಮ್ ಚಿಲ್ಲಿ ಮತ್ತು ಪನ್ನೀರ್ ಚಿಲ್ಲಿ ತಗೊಂಡು ಬಂದು ಕೊಟ್ಟರು. ನಿಮ್ಗೆ ನಾನು ತೋರಿಸ್ತೇನೆ ನೋಡಿ, ಅವ್ರು ತಗೊಂಡು ಬಂದಿರುವಂತಹ ಪನ್ನೀರ್ ಚಿಲ್ಲಿ ಮತ್ತು ಮಶ್ರೂಮ್ ಚಿಲ್ಲಿದ್ದು ಪನ್ನೀರ್ ಚಿಲ್ಲಿ ಮತ್ತು ಮಶ್ರೂಮ್ ಚಿಲ್ಲಿ ಕೂಡ ತಂದಿದ್ದಾರೆ, ನಿಮ್ಗೆ ತೋರಿಸ್ತೇನೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು, ಸಖತ್ತಾಗಿತ್ತು ನೋಡಿ ಇದು ಮಶ್ರೂಮ್ ಚಿಲ್ಲಿ. ಸತ್ಯವಾಗ್ಲೂ ಹೇಳ್ತೇನೆ, ನೀವು ಯಾರಾದರೂ ಬೆಳ್ತಂಗಡಿ ಆ ಸೈಡಿಗೆ ಹೋದರೆ, ದುರ್ಗಕ್ಕೆ ಹೋದರೆ ಪನ್ನೀರ್ ಚಿಲ್ಲಿ ಒಮ್ಮೆ ಟ್ರೈ ಮಾಡಿ. ನಂಗೆ ಇಷ್ಟ ಆದದ್ದು ತುಂಬ ತುಂಬ ಚೆನ್ನಾಗಿದೆ ಪನ್ನೀರ್ ಚಿಲ್ಲಿ. ನಂಗೆ ಗೊತ್ತಿರಲಿಲ್ಲ ನಾನ್ ವೆಜ್ ಬಿಟ್ಟರೆ ವೆಜ್ಜಲ್ಲಿ ಕೂಡ ಇಷ್ಟು ಚೆನ್ನಾಗಿ ರೆಸಿಪೀಸ್ ಸಿಗುತ್ತೆ, ಎಷ್ಟು ಚೆನ್ನಾಗಿರುವಂತಹ ಚಿಲ್ಲಿ ಎಲ್ಲ ಸಿಗುತ್ತೆ ಅಂತ ಹೇಳಿ, ಅಷ್ಟು ಚೆನ್ನಾಗಿತ್ತು. ಹಾಗೆ ನಾನು ಆರಾಮ್ಸೆ ಆರಾಮದಲ್ಲಿ ನಾನು ಅವತ್ತು ವೈಟ್ ರೈಸ್ ಊಟ ಮಾಡಿದೆ. ಮಳೆ ಆದ್ದರಿಂದ ಹೋಟೆಲೆಲ್ಲ ಫುಲ್ ಎಲ್ಲ ಕಡೆ ಕೂಡ ಗಲೀಜಿರುತ್ತೆ, ನಿಮ್ಗೆ ಗೊತ್ತೇ ಇದೆ ನೀರು ಅಲ್ಲಿ ಅಲ್ಲೆಲ್ಲ. ಬಟ್ ಈ ಹೋಟೆಲ್ ಏನು ಗೊತ್ತಾ, ಹೋದ ತಕ್ಷಣ ಒಂದು ಸ್ವಲ್ಪ ನೀಟಾದರೂ ಇರುತ್ತೆ, ಮನಸ್ಸಿಗೆ ಸ್ವಲ್ಪ ರಿಲ್ಯಾಕ್ಸ್ ಸಿಗುತ್ತೆ, ಒಂದು ಸ್ವಲ್ಪ ಆರಾಮ್ಸೆ ಊಟ ಮಾಡ್ಬೋದು ಅಂತೇಳಿ. ಹಾಗೆ ನಾನು ಜಾಸ್ತಿಯಾಗಿ ಇಲ್ಲಿಗೆ ಹೊರಟು. ಮತ್ತು ನನ್ನ ಅಪ್ಪ ನನ್ನ ಅಪ್ಪನ ಜೊತೆ ನಾನು ಬಂದರೆ ಜಾಸ್ತಿಯಾಗಿ ಈ ಹೋಟೆಲಿಗೆ ಕರ್ಕೊಂಡು ಬರ್ತಾರೆ. ಯಾಕೆ ಹೇಳಿ, ಮಸಾಲೆ ದೋಸೆ ಇಲ್ಲಿ ಸಿಗುತ್ತೆ, ಮತ್ತು ಸಂಜೀರೆಲ್ಲ ಬಿಸಿ ಬಿಸಿ ಇರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟ್ ಎಲ್ಲ. ನಾನು ಚೆನ್ನಾಗಿದ್ರೆ ಮಾತ್ರ ಚೆನ್ನಾಗಿದೆ ಅಂತ ಹೇಳ್ತೇನೆ, ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಖಂಡಿತ ಡೈರೆಕ್ಟಾಗಿ ಹೇಳ್ತೇನೆ ಚೆನ್ನಾಗಿಲ್ಲ ಅಂತೇಳಿ. ಆ ಅಭ್ಯಾಸ ನನಗಿರೋದು. ಹಾಗೆ ನಾನು ಆರಾಮ್ಸೆ ತುಂಬ ಖುಷಿಯಲ್ಲಿ ಊಟ ಮಾಡಿದ್ದೆ ಅವತ್ತು ಮಾತ್ರ. ನಿಮಗೆ ನಾನು ವೀಡಿಯೋದಲ್ಲಿ ನೋಡುವಾಗಲೇ ಗೊತ್ತಾಗ್ಬೋದು ನಾನು ಊಟ ಮಾಡುವ ರೀತಿ. ನಂಗೆ ಇಷ್ಟ ಆದರೆ ಮಾತ್ರ ನಾನು ಇಷ್ಟಪಟ್ಟು ತಿನ್ನೋದು, ಇಲ್ಲಾಂತ ಹೇಳಿದ್ರೆ ನಾನು ಇಷ್ಟಪಟ್ಟು ಯಾವುದು ಕೂಡ ತಿನ್ನಲ್ಲ. ಯಾವ ಯಾವುದು ಕೂಡ ಚೆನ್ನಾಗಿದ್ರೆ ಇಷ್ಟಪಟ್ಟು ತಿನ್ನುವಂಥ ಖುಷಿಯೇ ಬೇರೆ ಅಲ್ವಾ, ನಿಮ್ಗೆ ಗೊತ್ತಿರ್ಬೋದು. ಹಾಗೆಯೇ ನಾನಲ್ಲಿ ಪೇಮೆಂಟ್ ಮಾಡಿರೋದು ಜಾಸ್ತಿನೂ ಆಗಿಲ್ಲ, ಬಿಲ್ ಮುನ್ನೂರ ಮೂವತ್ತು ರೂಪಾಯಿನೋ ಆಯಿತು. ಮಶ್ರೂಮ್ ಚಿಲ್ಲಿಗೆ ನೂರ ನಲ್ವತ್ತು, ಹಾಗೆಯೇ ಪನ್ನೀರ್ ಚಿಲ್ಲಿಗೆ ನೂರ ನಲ್ವತ್ತು, ಹಾಗೆಯೇ ವೈಟ್ ರೈಸಿಗೆ ನ ಅರವತ್ತೈದು ರೂಪಾಯಿ, ಹಾಗೆ ಮುನ್ನೂರ ಮೂವತ್ತು ರೂಪಾಯಿ ಏನೋ ಆಯಿತು ಬಿಲ್ಲ. ಸೂಪರಾಗಿತ್ತು ಆವತ್ತಿನ ದಿನ. ಹಾಗೆ ನಾ ಅಲ್ಲಿ ಬಿಲ್ ಪೇಮೆಂಟ್ ಮಾಡಿ ನಾ ಮತ್ತೆ ಮನೆ ಕಡೆ ಹೊರಟೆ. ನಾನು ಹೋಗ್ತಿರೋದು ನೆಕ್ಸ್ಟ್ ಕಕ್ಕಿಂಜೆಯಿಂದ, ಅಂದರೆ ಬೆಳ್ತಂಗಡಿಯಿಂದ ಕಕ್ಕಿಂಜೆಗೆ ನಾನು ಹೊರಡೋದು. ಹಾಗೆ ನಾನು ನೋಡಿ ಊಟ ಎಲ್ಲ ಆಯಿತು, ಬಿಲ್ ಪೇಮೆಂಟ್ ಮಾಡಿ ನಂತರ ಏನು ಮಾಡಿದೆ, ಬಸ್ಸಿಗೆ ಹೊರಟೆ. ರೆಡಿಯಾಗಿ ಒಂದು ಬಸ್ ಕೂಡ ನನ್ನ ನನ್ನ ನೆಸಿಬೆ ನನ್ನ ಲಕ್ಕಿಗೊಂದು ಬಸ್ ಕೂಡ ಅಲ್ಲಿ ರೆಡಿಯಾಗಿ ಇತ್ತು. ಬೇಗ ಹೋಗಿ ಬಸ್ ಹತ್ತಿಕೊಂಡು ಕುತ್ಕೊಂಡೆ. ಖಾಲಿಯಾಗಿತ್ತು, ಇನ್ನೂ ಕೂಡ ಜನ ಆಗಬೇಕಷ್ಟೇ.
ನನಗೆ ಆರಾಮ್ಸಾಗಿ ಕೂತ್ಕೊಳ್ಬೋದು ಅಂತ ಹೇಳಿ ಬೇಗ ಹೋಗಿ ಅಲ್ಲಿ ಕೂತ್ಕೊಂಡೆ. ಮತ್ತು ನೋಡಿ, ಬೆಳ್ತಂಗಡಿಯಿಂದ ಕಕ್ಕಿಂಜೆಗೆ ನಾನು ಬಸ್ಸಲ್ಲಿ ರೀಚ್ ಆದೆ, ಬಂದು ರೀಚ್ ಆದೆ. ನೋಡಿ ನನ್ನ ಊರು, ನನ್ನ ಊರು ನೋಡುವಾಗಲೇ ಒಂಥರ ಖುಷಿ ಆಗೋದು. ಹಾಗೆ ನಾನು ಊರಿಗೆ ರೀಚ್ ಆದೆ. ಮತ್ತು ಆಟೋದಲ್ಲಿ ನೆಕ್ಸ್ಟ್ ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಅಜ್ಜಿ ಅಪ್ಪ ಎಲ್ಲ ಇದ್ದರು. ಹಾಗೆ ಮನೆಗೆ ಬಂದು ಅಜ್ಜಿ ನೋಡಿ ಊಟ ಮಾಡಲಿಕ್ಕೆ ರೆಡಿ ಆದರು. ಅವರು ಗಂಜಿ ಊಟ ಮತ್ತು ಏನೋ ಗಾಂಧಾರಿ ಮೆಣಸು ಹಾಕಿ ಏನೋ ಮಾಡಿದರು. ಹಾಗೆ ನಾನು ಅಷ್ಟೊತ್ತಿಗೆ ಹೇಳಿದೆ, ನಿಮಗೆ ನಾನು ಕರಿ ತಂದಿದ್ದೇನೆ ಸ್ಪೆಷಲ್ ಅಂತ ಹೇಳಿದೆ. ಹಾಗೆ ನಾನು ಅವರಿಗೆ ಅವರಿಗೆ ಮಶ್ರೂಮ್ ಅಂದರೆ ತುಂಬ ಇಷ್ಟ ಆಗೋದು ಅಜ್ಜಿಯವರಿಗೆಲ್ಲ. ಹಾಗೆ ನಾನು ಪನ್ನೀರೆಲ್ಲ ಇಷ್ಟಪಡಲ್ಲ. ಹಾಗೆ ನಾನು ಅವರಿಗೆ ಮಶ್ರೂಮ್ ಚಿಲ್ಲಿ ಕೊಟ್ಟೆ. ನಾನು ಅಲ್ಲಿಂದ ಪಾರ್ಸೆಲ್ ಕೂಡ ತಂದಿದ್ದೆ ಆಯಿತಾ, ಹೋಟೆಲಿಂದ, ನನ್ನ ಅಜ್ಜಿಗೆ ಅಂತಲೇ ಹೇಳಿ. ಹಾಗೆ ನೋಡಿ ಅವರು ಟೇಸ್ಟ್ ನೋಡ್ತಾ ಇದ್ದಾರೆ, ಹೇಳ್ತಿದ್ರು ಚೆನ್ನಾಗಿದೆ ಅಂತ ಹೇಳಿ. ಹಾಗೆ ಅವರು ಅಜ್ಜಿ ಕೂಡ ಅವತ್ತು ಊಟ ಮಾಡಿದ್ರು ಆರಾಮ್ಸಾಗಿ. ನಂಗೆ ತುಂಬ ಖುಷಿ ಆಯ್ತು. ಹಾಗೆ ನನ್ನ ಮಗಳು ಅಜ್ಜಿಯನ್ನು ನೋಡ್ತಿದ್ದಾಳೆ, ತುಂಬ ದಿನದ ನಂತರ ನೋಡೋದಲ್ಲ. ಹಾಗೆ ಮತ್ತು ಸಂಜೆ ಹೊತ್ತು ತಾಯಿ ಮನೆಗೆ ಬಂದರೆ ಗೊತ್ತೇ ಇದೆ, ಹತ್ತಿರದಲ್ಲಿ ಅಂಗಡಿ ಕೂಡ ಇರುತ್ತೆ. ನನ್ನ ಊರಲ್ಲಿ, ನನ್ನ ಹಸ್ಬೆಂಡ್ ಊರಲ್ಲಿ ಅಂಗಡಿ ಹತ್ತಿರದಲ್ಲಿಲ್ಲ. ಯಾವತ್ತಾದರೂ ಒಮ್ಮೆ ಟೌನಿಗೆ ಹೋದಾಗ ಮಾತ್ರ ಮಗಳೇ ಹಂಗೆ ಅಂಗಡಿಗೆ ಹೋಗಲಿಕ್ಕೆ ಸಿಗೋದು. ಇಲ್ಲಿ ತಾಯಿ ಮನೆಗೆ ಬಂದರೆ ಹತ್ತಿರದಲ್ಲಿ ಅಂಗಡಿ ಇರೋದ್ರಿಂದ ಡೈಲಿ ಒಂದು ಮೂರು ಸರ್ತಿ ಆದರೂ ವಿಸಿಟ್ ಮಾಡ್ಬೇಕು ಅಂಗಡಿ. ಹಾಗೆ ಅವಳು ತುಂಬ ಖುಷಿಯಲ್ಲಿ, ಅವಳು ಸಣ್ಣವಳು ಇರುವಾಗ ಛತ್ರಿ ಇದ್ದದ್ದು, ಸಣ್ಣ ಮಗು ಇರುವಾಗ ತೆಗೆದದ್ದು, ಅದನ್ನೀಗ ತಗೊಂಡು ಹೋಗ್ತಿದ್ದಾಳೆ ನೋಡಿ ಅದು ಖುಷಿ ಖುಷಿಯಲ್ಲಿ. ಅಷ್ಟೊತ್ತಿಗೆ ನೋಡಿ ಸ್ಕೇಲ್ ಇದೆಯಲ್ಲ ತೂಕ ಮಾಡುವಂಥ, ಅದರಲ್ಲಿ ಒಂದು ಬೆಕ್ಕು ಕೂತಿದೆ ಆಯಿತಾ, ತುಂಬ ಕ್ಯೂಟಾಗಿತ್ತು, ಆರಾಮ್ಸೆಗೆ ಕೂತ್ಕೊಂಡಿದ್ದೆ. ನನಗೆ ತುಂಬ ನೋಡಿ ತುಂಬ ಖುಷಿ ಆದದ್ದು ಈ ಬೆಕ್ಕನ್ನು ಆಯಿತಾ. ತುಂಬ ಶಾಕ್ ಕೂಡ ಆಯಿತು. ಅದು ಏನು ಮಾಡಿದ್ರು ಎದ್ದೇಳೋದಿಲ್ಲ ನೋಡಿ ಅಂತ, ಎಷ್ಟು ಮುದ್ದು ಮಾ ಮುದ್ದು ಮಾಡಿದ್ರು ಕೂಡ ಅದು ಆರಾಮ್ಸಾಗಿ ಕೂತ್ಕೊಂಡಿದ್ದು. ತುಂಬ ಖುಷಿ ಆಯಿತು ನೋಡಿ, ಮಾಷಾ ಅಲ್ಲಾ. ಮತ್ತು ನಾನು ಅಲ್ಲಿದ್ದು ಸ್ವಲ್ಪ ಮಗಳಿಗೆ ಏನೆಲ್ಲ ಬೇಕು ಸ್ನ್ಯಾಕ್ಸ್, ಕುರ್ಕುರ ಏನೆಲ್ಲ ಬೇಕೋ ಅದೆಲ್ಲ ತಗೊಂಡು ಮತ್ತೆ ನಾನು ಮನೆ ಕಡೆ ಹೊರಟೆ. ಇಷ್ಟೇ ಇವತ್ತಿನ ವ್ಲಾಗ್ ವಿಡಿಯೋ. Bye bye.